ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಬೇಸಿಗೆ ಕಾಲಕ್ಕೂ ಮುನ್ನವೇ ಬೆಳಗಾವಿಯಲ್ಲಿ ವಿದ್ಯುತ್ಗೆ ಬರ. ಚಿಕ್ಕೋಡಿ, ರಾಯಬಾಗ ಸೇರಿದಂತೆ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಲೋಡ್ ಶೆಡ್ಡಿಂಗ್. ಹಗಲು ಹೊತ್ತು 3 ತಾಸು, ರಾತ್ರಿ ಹೊತ್ತು ಕೇವಲ 1 ತಾಸುಗಳ ಕಾಲ ವಿದ್ಯುತ್ ನೀಡುತ್ತಿರುವ ಹೆಸ್ಕಾಂ. ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ಬೇಸತ್ತ ಬೆಳಕೂಡು ಗ್ರಾಮಸ್ಥರು. ನಾಗರಮುನ್ನೋಳಿಯ 110 ಕೆವಿ ವಿದ್ಯುತ್ ಕೇಂದ್ರಕ್ಕೆ ಮುತ್ತಿಗೆ ಹಾಕಿದ ರೈತರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬೆಳಕೂಡು ಗ್ರಾಮ ವಿದ್ಯುತ್ ಕೇಂದ್ರದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಬೆಳಕೂಡು ರೈತರು.
ಒಬ್ಬೊಬ್ಬರ ಮಾತಾಡ್ರಿ.
ಒಬ್ಬ ಮಾತಾಡ್ರಿ.
6ರಿಂದ 10 ಅಂತೂ ಲೈಟಿಂಗ್ ಸಲುವಾಗಿ ಇರೋದು.
ಹಾಂ.
ಅದ್ರಾಗಂತೂ ನಾವು ತ್ರೀ ಫೇಸ್ ಕೊಡಕ್ಕಾಗಂಗಿಲ್ಲ. ಅಂದ್ರೆ ಆ ಟೈಮ್ನಾಗ ನಾವು ಏನು ಇಲ್ಲ ಖರೀದಿ ಮಾಡ್ತೀವಿ, ರೇಟ್ ಹೆಚ್ಚಿರ್ತದಂತ. ಆ ಇದಕ್ಕೆ ನಮ್ಗೆ ಏನು ಲೋಡ್ ಬರ್ತೈತಿ ಅದನ್ನ ಮ್ಯಾನೇಜ್ ಮಾಡಕ್ ಆಗಂಗಿಲ್ಲ. ಹಿಂಗಾಗಿ 6ರಿಂದ 10 ಅಂತೂ ನಾವು ತ್ರೀ ಫೇಸ್ ಕೊಡಕ್ ಆಗಂಗಿಲ್ಲ ಲೈಟಿಂಗ್.
ನೀವು ಲೈಟಿಂಗ್ ಸಲುವಾಗಿ ಕೊಡ್ರಿ, ನಮಗೇನು ಸಫಿಷಿಯಂಟ್ ಬೇಕು ಅಷ್ಟು ಕೊಡ್ರಿ ಅಂದ್ರೆ.
ಸಫಿಷಿಯಂಟ್ ಎಷ್ಟು ಬೇಕಷ್ಟು ಸಫಿಷಿಯಂಟ್ ಕೊಡ್ತೇವ್ರಿ. IP set ಹಾಕಿದ್ರೆ ನಾವು ಬಂದ್ ಮಾಡ್ಬೇಕಾಗ್ತದೆ.
ಈಗ ನೀವು ಒಂದು ಅಲ್ರಿ, ನಮಗೆ ಅಂದ್ರೆ
IP set ಹಾಕಿದ್ರಂದ್ರ ಅದನ್ನ ಬಂದ್ ಮಾಡೋರು ಯಾರು?
ನಮ್ಮಲ್ಲೇ ನೋಡ್ರಿ, ಸೆಕ್ಷನ್ ಆಫೀಸರ್ ಆಯ್ತು, ಲೈನ್ಮನ್ಗಳಾಯ್ತು, ಸಾಯಂಕಾಲ ಅಂತೂ ಎಲ್ಲೆಲ್ಲಿ ಹಾಕತ್ತಾರೋ ಆ ಏರಿಯಾದಾಗ ಹೊಂಟಿದಾರೆ. 3-4 ದಿವಸ ಆಯ್ತು ಹೋಗಿ ಬಂದಾರ ಅವ್ರು ನಮ್ಮವ್ರು.
ಅವ್ರು ಇದನ್ನ ಸಲ ಅವ್ರವ್ರನ್ನ ಹಿಡಿದು ಬಂದ್ ಮಾಡ್ತಾರಲ್ಲ, ಖರೆ ನಮ್ಮ ಲೈನ್
ನಮ್ಮೂರನ್ನು ಹೊಂಟಿದಾರ್ರಿ, ನಮ್ಮೂರನ್ನು ಈಗ 4-5 ದಿವಸ 4-5 ದಿವಸ ಆಯ್ತು ಫೀಲ್ಡ್ನಾಗ ಹೊಂಟಿದಾರ.
ಇಲ್ಲಿ ಕೇಳ್ರಿ, ನಿಮ್ಮವ್ರು ಯಾರು ಹೋಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ನಮಗ್ ಲೈನ್ ಬಂದ್ ಆಗ್ಬಾರ್ದು. ಯಾರು ಅಕ್ಕಾದವ್ರು ಅವ್ರು ಹಿಡೀರಿ, ಅವ್ರಿಗೆ ಏನ್ ಬೇಕಾದ್ ಮಾಡ್ರಿ. ಖರೆ ನಮಗ್ ಏನೈತ್ರಿ ಸರ್, ಲೈನ್ ನಿಲ್ಲಬಾರ್ದು. 6ರಿಂದ 10ರ ಮಟ್ಟ ಏನ್ ಸಿಂಗಲ್ ಲೈನ್ ಬರ್ತಾವಲ್ಲ, ಲೈನ್ ಹೋಗ್ಬಾರ್ದು.
ಎಲ್ಲ ನಾವೇನ್ ಕೇಳ್ಕೊಂಡ್ರಿ?
ಮೊದಲ ಸರ, ಮೊದಲ ಅಖಿಲ್.